ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್.
ರೀತಿಯಾಗಿ ಜನಸಮುದಾಯ ಮತ್ತು ಸಮುದಾಯದ ಪಾಲುದಾರಿಕೆಯಿಂದ ನಾವು ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಈ ಒಂದೆರಡು ಎಕ್ಸಾಂಪಲ್ ಅಷ್ಟೇ. ಇಂಥ ಉದಾಹರಣೆಗಳು ಸಾಕಷ್ಟು ನಮ್ಮ ಸುತ್ತಮುತ್ತ ಇರ್ತವೆ, ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಅದೇ ರೀತಿ ಇಲ್ಲಿ ಕೂಡ ನಮ್ಮ ಶಾಲೆಯಲ್ಲೂ ಕೂಡ ಸಾಕಷ್ಟು ದಾನಿಗಳು ದೇಣಿಗೆಯನ್ನು ಸಂಗ್ರಹ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ಇತ್ತೀಚೆಗೆ ನಿಧನರಾದಂಥ ಮರಳಿ ಸರ್ ಅವರಾಗಿರ್ಬೋದು, ಆಮೇಲೆ ಅವ್ರ ಶಿಷ್ಯ ಬಳಗ ಇದೆ, ನಮ್ಮ ಪತ್ತಾರ್ ಮೇಡಮ್ ಅವರು, ಗುಗ್ರಿಗೌಡ್ ಮೇಡಮ್ ಅವರು, ಆಮೇಲೆ ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು ಸೇರಿಕೊಂಡು ಇಲ್ಲಿ ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನು ಸಂಗ್ರಹ ಮಾಡಿ ದೇಣಿಗೆಯನ್ನಿಟ್ಟು ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂತ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಇದನ್ನ ತಾವೆಲ್ಲರೂ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಾದ್ರೆ ಶಿಕ್ಷಣದಲ್ಲಿ ಮುಂದುವರಿಬೇಕು. ಶಿಕ್ಷಣದ ಬಗ್ಗೆ ಹೆಚ್ಚೆಚ್ಚು ಆಸಕ್ತಿಯನ್ನು ಹೊಂದಿ ನೀವು ಕೂಡ ಭವಿಷ್ಯದ ಉತ್ತಮ ಪೀಳಿಗೆಗಳಾಗಿ ರೂಪುಗೊಳ್ಳಬೇಕಾಗ್ತದೆ. ಈ ದಿಶೆಯಲ್ಲಿ ಇವತ್ತು ಸರ್ಕಾರ ಕೂಡ ಸಾಕಷ್ಟು ಅನುಕೂಲತೆಗಳನ್ನು ಕೊಟ್ಟಿದೆ. ನಮ್ಗೆ ಯಾವುದೂ ಕೊರತೆ ಇಲ್ಲ. ನೀವೆಲ್ಲ ಇಲ್ಲಿ ಕೂತಿರ್ತಕ್ಕಂಥವ್ರು ನೀವು ಕಲಿಬೇಕಾದ್ರೆ ಎಷ್ಟೆಲ್ಲ ತೊಂದರೆ ಇದ್ದು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಒಂದು ಶಾಲೆಗೆ ಹೋಗ್ಬೇಕಾದ್ರೆ ಭಾಳ ಅಂದ್ರೆ ಬಾಲ್ವಾಡಿಗೆ ಹೋಗುವಾಗ ಉಪ್ಪಿಟ್ಟು ಕೊಡ್ತಿದ್ರು ಅಷ್ಟೇ ರೀ. ಅದ್ ಬಿಟ್ರೆ ಏನೂ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಯಾವುದಕ್ಕೂ ಕೊರತೆ ಇಲ್ಲ. ಲಕ್ಷಾಂತರ ರೂಪಾಯಿ ಅನುದಾನಗಳು ಶಾಲೆಗೆ ಬರ್ತಾ ಇದೆ. ಪೈಖಾನಿ ತೊಳ್ಯಾಕ ಸಹಿತ ರೊಕ್ಕ ಕೊಡ್ತಾ ಇದ್ದಾರೆ ಸರ್ಕಾರದವರು. ಇಷ್ಟೊಂದು ಅನುಕೂಲತೆಗಳು ಸರ್ಕಾರದಿಂದ, ಇಲಾಖೆಯಿಂದ ನಮಗ್ ಬರ್ತಾ ಇರೋದ್ರಿಂದ ಕಲೀಲಿಕ್ಕೆ ನಮ್ಗೆ ಏನ್ ತೊಂದ್ರೆ? ಇದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳ ಬಗ್ಗೆ ನೀವು ಕೂಡ ಅಷ್ಟೇ ಕಾಳಜಿಯನ್ನು ವಹಿಸಿ ಪೋಷಕರು ಕೈ ಜೋಡಿಸ್ಬೇಕು ನಮ್ಮ ಜೊತೆ. ನೀವೇನು ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ಇರುವಂತದ್ದ ಯೋಜನೆಗಳನ್ನ ಸದುಪಯೋಗ ಮಾಡಲಿಕ್ಕೆ ನೀವೆಲ್ಲರೂ ನಮ್ಮೊಂದಿಗೆ ಸಹಕಾರ ಕೊಡಬೇಕು. ಸರ್ಕಾರ ಮತ್ತು ಇಲಾಖೆಯ ಉಪಕ್ರಮಗಳನ್ನ ಯಶಸ್ವಿಗೊಳಿಸ್ಲಿಕ್ಕೆ ನೀವೆಲ್ಲ ನಮ್ಮೊಂದಿಗೆ ಇರ್ತೀರಿ, ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸ್ತೀರಿ ಅನ್ನುವಂಥ ಆಶಾಭಾವನೆಯೊಂದಿಗೆ ಈ ವೇದಿಕೆಯ ಮೂಲಕ ನನಗೆ ಈ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಉಪಕ್ರಮಗಳ ಕುರಿತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ
ರೀತಿಯಾಗಿ ಯಾವುದಾದರೂ ಶೋಷಣೆಗೆ ಒಳಗಾದ್ರೆ ಅವರಿಗೆ ರಕ್ಷಣೆ ಸಿಗುವಂತ ಕೆಲಸ ಪ್ರತಿಯೊಬ್ಬ ಪ್ರಜೆಗಾಗತ್ತೆ. ಸಂವಿಧಾನ ಒಂದು ದೇಶದ ಪೀಠಿಕೆ ಇದ್ದಂತೆ. ಸೊ ಅದೇ ರೀತಿಯಾಗಿ ಮಕ್ಕಳಿಗೆ ವಿಶೇಷವಾಗಿ ಹಕ್ಕುಗಳದಾವ, ಅವುಗಳ ಬಗ್ಗೆ ಅವೇರ್ನೆಸ್, ಅವುಗಳ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ. ಸೊ ಅದಕ್ಕೆ ಪಾಲಕರೇ, ತಾಯಂದಿರೇ, ದಯವಿಟ್ಟು ಮಕ್ಕಳಿಗಿರ್ತಕ್ಕಂಥ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಿ. ಅದೇ ರೀತಿಯಾಗಿ ಮಕ್ಕಳಿಗಾಗಿ, ಮಕ್ಕಳನ್ನ ಕಲಿಸಲು, ಮಕ್ಕಳನ್ನ ಬೆಳೆಸಲು ಇರತಕ್ಕಂತಹ RTE ಕಾಯ್ದೆ, ರೈಟ್ ಟು ಎಜುಕೇಶನ್, ಶಿಕ್ಷಣದ ಹಕ್ಕು ಅಂತ ಇದೆ. ಅದರ ಬಗ್ಗೆ ಒಂದು ಸ್ವಲ್ಪ ಬೆಳಕು ಚೆಲ್ಲೋಣ. ಅದೇ ರೀತಿಯಾಗಿ ಪೋಕ್ಸೋ ಅಂತಕ್ಕಂಥದ್ದೊಂದು ಇತ್ತೀಚಿನ ದಿನಗಳಲ್ಲಿ ಅತ್ಯದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಮಕ್ಕಳಿಗೆ ಶೋಷಣೆ ಆದಲ್ಲಿ, ಅದು ಹೆಣ್ಣು ಮಗುವಾಗಿರಲಿ ಅಥವಾ ಗಂಡು ಮಗುವಾಗಿರಲಿ, ಮಗುವಿಗೆ ಶೋಷಣೆ ಆತಪ್ಪ ಅಂತಂದ್ರೆ ಆ ಒಂದು ಕಾಯ್ದೆ ಅಡಿಯಲ್ಲಿ ರಕ್ಷಣೆಯನ್ನ ಒದಗಿಸ್ತಕ್ಕಂತಹ ಕೆಲಸ ಆಗ್ತಾ ಇದೆ. ಈ ತಿಳುವಳಿಕೆ ತಾಯಂದಿರಿಗೆ ಇರಲೇಬೇಕು, ಪಾಲಕರಿಗೆ ಇರಲೇಬೇಕು. ಅದೇ ರೀತಿಯಾಗಿ ಇನ್ನೂ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಬಾಲ್ಯ ವಿವಾಹ ಅಂತಕ್ಕಂಥದ್ದು ನಮ್ಮದು ಬಾಲಕಿಯರ ವಿದ್ಯಾನಿಲಯ ಆಗಿರೋದ್ರಿಂದ ಸೊ ಪಾಲಕರಿಗೆ, ತಾಯಂದಿರಿಗೆ ಮುಖ್ಯವಾಗಿ ತಿಳುವಳಿಕೆ ಇರಬೇಕಾಗಿರ್ತಕ್ಕಂಥದ್ದು ಬಾಲ್ಯ ವಿವಾಹದ ಬಗ್ಗೆ ಮಾತಾಡ್ತೇನೆ ನಾನು. ಒಂದೊಂದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಚಾರ ವಿಚಾರವಾಗಿ ಮಾತನಾಡೋಣ. ಅದೇ ರೀತಿಯಾಗಿ ನಾವೆಲ್ಲರೂ ಚೆನ್ನಾಗಿರ್ತಕ್ಕಂಥವ್ರಿಗೆ ಜಗತ್ತು ಕಾಣುವಂತಹ ರೀತಿಯೇ ಬೇರೆ ಆಗಿರುತ್ತೆ. ಕಣ್ಣು ಚೆನ್ನಾಗಿದ್ದಾವೆ, ನಮ್ಮ ಕಿವಿಗಳು ಚೆನ್ನಾಗಿದ್ದಾವೆ, ನಮ್ಮ ಕೈ ಕಾಲುಗಳು ಚೆನ್ನಾಗಿದ್ದಾವೆ ಅಂದಾಗ ಜಗತ್ತು ಚೆನ್ನಾಗೇ ಕಾಣ್ತಾ ಇರುತ್ತೆ. ಅದೇ ರೀತಿಯಾಗಿ ವಿಶೇಷ ಚೇತನ ಮಕ್ಕಳೇನಾದರೂ ಇದ್ರೆ ಅವರನ್ನ ಬೆಳೆಸುವಲ್ಲಿ ಬರ್ತಕ್ಕಂತಹ ಸವಾಲುಗಳು ಯಾವುವು? ಏನು ಕಣ್ಣಿಲ್ಲ, ಕೈ ಇಲ್ಲ, ಅಥವಾ ದೃಷ್ಟಿದೋಷ ಇದೆ, ಶ್ರವಣ ದೋಷ ಇದೆ, ಅಂತಹ ಮಕ್ಕಳಿಗೆ ನಾವು ವಿಶೇಷ ಕಾಳಜಿಯನ್ನು ನೀಡಬೇಕಾಗತ್ತೆ. ಅಯ್ಯೋ ಪಾಪ ಅನ್ನೋದಲ್ಲ. ಇವತ್ತಿನ ದಿನಗಳಲ್ಲಿ ಸರ್ಕಾರ ಕೂಡ ಅವರಿಗೆ ಸಾಕಷ್ಟು ಏನು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಅವರನ್ನು ಕೂಡ ಮುಖ್ಯವಾಹಿನಿಗೆ ತರಲು ಸಾಕಷ್ಟು ಕಾರ್ಯ ಆಗ್ತಾ ಇದೆ. ಇವುಗಳ ಬಗ್ಗೆ ಸ್ವಲ್ಪ ತಿಳುವಳಿಕೆ ನಮ್ಮ ತಾಯಂದಿರಲ್ಲಿ ಮತ್ತು ನಮ್ಮ ಪಾಲಕರಲ್ಲಿ, ನಮ್ಮ ಶಿಕ್ಷಕರಲ್ಲಿ ಮತ್ತು ಮಕ್ಕಳಲ್ಲೂ ಕೂಡ. ಮಕ್ಕಳೇ, ಇಲ್ಲಿ ಗ್ರೌಂಡಲ್ಲಿ ಕೂತವರು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ನಿಮಗೆ ತಿಳಿದಿರಲೇಬೇಕಾಗಿರ್ತಕ್ಕಂಥ ವಿಚಾರ ನಾನು ಮಾತನಾಡ್ತಾ ಇರೋದು. ಸೊ ಆದ್ರಿಂದ ಬಹಳಷ್ಟು ಸಮಯವನ್ನು, ಈಗಾಗಲೇ ಸಮಯ ಆಗಿದೆ ಗೊತ್ತಿದೆ, ಬಟ್ ಇವುಗಳು ಬಹಳ ಮುಖ್ಯ ಆಗಿರೋದ್ರಿಂದ ನಾನು ನಿಮ್ಮಲ್ಲಿ ಪ್ರಸ್ತಾಪ ಮಾಡಲೇಬೇಕಿದೆ. ಸೊ ನಾವು ಮಕ್ಕಳ ಹಕ್ಕುಗಳ ಬಗ್ಗೆ ಮೊದಲನೇದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಕ್ಕಳು ನಿಮ್ಮೆಲ್ಲರಿಗೆ ಗೊತ್ತು, ಮಕ್ಕಳ ಪ್ರೇಮಿ, ಈ ದೇಶದ ಪ್ರಥಮ ಪ್ರಧಾನಿಯಾಗಿರ್ತಕ್ಕಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜಯಂತಿಯನ್ನು ಆಚರಿಸುವುದರೊಂದಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಅತ್ಯಂತ ಉತ್ಸುಕರಾಗಿ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು, ಬಹಳ ಸಹಕಾರ ನೀಡ್ತಕ್ಕಂಥ ವ್ಯಕ್ತಿಗಳು ಶ್ರೀಯುತ ಶಿವನಗೌಡ ಪಾಟೀಲ್ ಸರ್ ಅವರೇ, ಹಾಗೂ ಅವ್ರ ಜೊತೆಗೆ SDMC ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಪ್ರೇಮ ಸಂಕೂರ್ ಮೇಡಮ್ ಅವರೇ, ಹಾಗೂ ಅವ್ರ ಜೊತೆಗೆ ಇನ್ನೊಬ್ಬರ SDMC ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ದೇವಕ್ಕ ರಾಠೋಡರವರೇ, ಹಾಗೂ ನಮ್ಮ ಶಾಲೆಯ ಪ್ರತಿನಿಧಿಯಾಗಿರ್ತಕ್ಕಂಥ ಪ್ರಧಾನ ಕಾರ್ಯ. ಪುನಃ ಪುನಃ ನಾವೇನ್ ಮಾಡ್ತೀವಿ ಅಂದ್ರೆ, ಎಲ್ಲಾ ಮಕ್ಕಳು ಪ್ರತಿನಿತ್ಯ ಶಾಲೆಯಲ್ಲಿ ಸರಿಯಾದ ಸಮಯಕ್ಕೆ ಹಾಜರಿರಬೇಕು. ಅಂದಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ಸಮಗ್ರವಾಗಿರ್ತಕ್ಕಂಥ ಶಿಕ್ಷಣ ನೀಡಲು ಸಾಧ್ಯ ಆಗ್ತದ ಅಂತಕ್ಕಂಥದ್ದು. ಇದ್ರ ಜೊತೆಗೆ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ, ಮಕ್ಕಳ ದಿನನಿತ್ಯ ಹಾಜರಾತಿ ಬರ್ಲಿ ಅಂತಕ್ಕಂಥದ್ದು. ನೋಡ್ತಾ ಇದ್ದೇವೆ, ಬಾಳೆಹಣ್ಣು ಕೊಡ್ತಾ ಇದ್ದೇವೆ, ಬೆಳಗ್ಗೆ ಹಾಲು ಕೊಡ್ತಾ ಇದ್ದೇವೆ, ಮಧ್ಯಾಹ್ನದ ಊಟದಲ್ಲಿ ಮೊಟ್ಟೆ ಕೊಡ್ತಾ ಇದ್ದೇವೆ. ಹಾಗೆ ಸಮವಸ್ತ್ರ ಉಚಿತವಾಗಿರ್ತಕ್ಕಂಥದ್ದು, ಪಠ್ಯಪುಸ್ತಕ ಉಚಿತವಾಗಿರ್ತಕ್ಕಂಥದ್ದು, ಹೀಗೆ ಅನೇಕ ಯೋಜನೆಗಳನ್ನು ಇವತ್ತಿನ ಸರ್ಕಾರ ಯಾಕೆ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಾಗ್ಲಿ, ಅವರು ಶಿಕ್ಷಣವಂತರಾಗ್ಲಿ, ಈ ನಾಡಿನ ಮುಂದಿನ ಭವಿಷ್ಯದ ಯುವಕರವರು, ಯುವತಿಯರವರು, ಈ ನಾಡನ್ನು ಕಟ್ತಕ್ಕಂಥವ್ರವರು, ಅದಕ್ಕೋಸ್ಕರ ಅವರು ತುಂಬಾ ಚೆನ್ನಾಗಿ ಓದ್ಲಿ ಅಂತಕ್ಕಂಥದನ್ನ, ಅವರು ಸಮಗ್ರವಾಗಿ ಬೆಳಿಲಿ ಅಂತಕ್ಕಂಥ ದೃಷ್ಟಿಯಿಂದ ಅದಕ್ಕೆ ನಾವೆಲ್ಲ ಪಾಲಕರಲ್ಲಿ ವಿನಂತಿ ಮಾಡ್ಕೊಂತ ಇದ್ದೇವೆ. ಹಾಗೆ ವರ್ಷದುದ್ದಕ್ಕೂ ಕಾರ್ತಿಕ ಮಾಸಗಳು ಬರ್ತಾ ಇದ್ದಾವೆ, ಹುಣ್ಣಿಮೆ ಅಮಾವಾಸ್ಯೆಗಳು ಬರ್ತಾ ಇದ್ದಾವೆ, ಹಬ್ಬಗಳು ಬರ್ತಾ ಇದ್ದಾವೆ. ಅದಕ್ಕೆ ಈ ಮೊಟ್ಟೆ ನೀಡ್ತಕ್ಕಂಥ ಕಾರ್ಯಕ್ರಮ ವಿಶೇಷವಾಗಿ ವಿದ್ಯಾರ್ಥಿನಿಯಲ್ಲಿ ಅಪೌಷ್ಟಿಕತೆ ಕೊರತೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಯೋಜನೆಯನ್ನು ತಯಾರು ಮಾಡಿದೆ. ಹೀಗಾಗಿ ನಮ್ಮ ಶಾಲೆಯಲ್ಲಿ ಮೊಟ್ಟೆಯನ್ನು ಪಡಿತಕ್ಕಂಥ ವಿದ್ಯಾರ್ಥಿನಿಯರು ಕಡಿಮೆ ಆಗಿದ್ದಾರೆ. ಅದಕ್ಕೆ ನೀವು ಮನೆಯಲ್ಲಿ ಹೇಳಿ ಕಳಿಸ್ರಿ ಅವರಿಗೆ, ಮೊಟ್ಟೆಯನ್ನು ತಗೋರಿ, ಅದು ಸಸ್ಯಾಹಾರಿನ. ಅದಕ್ಕೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿನಿಯರು ಅವರ ಅಪೇಕ್ಷೆಯಂತೆ ನಾವೇನ್ ಮಾಡ್ತಾ ಇದ್ದೀವಿ, ವಿತರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದನ್ನು. ಇನ್ನು ಎರಡನೇ ವಿಷಯವಾಗಿ ವಿದ್ಯಾಭ್ಯಾಸ. ಅತ್ಯಂತ ನುರಿತ ಶಿಕ್ಷಕರು ಇಲ್ಲಿದ್ದಾರೆ. ಹೀಗಾಗಿ ನೀವು ಮನೆಯಲ್ಲಿ ಏನಾದರೂ ವಿದ್ಯಾರ್ಥಿನಿಯರು ಸರಿಯಾಗಿ ವರ್ಕ್ ಮಾಡ್ಲಿಕ್ಕಂದ್ರೆ, ಅಥವಾ ಗೃಹಪಾಠ ಕೊಟ್ಟಿರ್ಲಿಕ್ಕಂತಂದ್ರೆ, ಅಥವಾ ಅಭ್ಯಾಸ ಆಗಿರ್ಲಿಕ್ಕಂತಂದ್ರೆ, ಅಧ್ಯಯನ ತಿಳಿಸಿರ್ಲಿಕ್ಕಂದ್ರೆ, ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರ ಜೊತೆ ನೀವು ಮಾತಾಡ್ರಿ, ಸಂವಾದ ಮಾಡ್ರಿ, ಅವಕಾಶ ಮಾಡಿಕೊಡ್ತೀವಿ. ಅದಕ್ಕೆ ನಮ್ಮಲ್ಲಿ ಏನಾದರೂ ಲೋಪದೋಷಗಳಿದ್ರೆ ನಿಮ್ಮ ಸಲಹೆ ಮೂಲಕ ನಾವು ಏನ್ ಮಾಡ್ತೀವಿ, ತಿದ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು. ಹೀಗಾಗಿ ನೋಡಿ, ನಿಮ್ಮ ತಂದೆ ತಾಯಿಂದಿರು ಬಹಳಷ್ಟು ನಿಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡು, ಬಹಳಷ್ಟು ನಿರೀಕ್ಷೆ ಇಟ್ಕೊಂಡು ನನ್ನ ಮಗಳು ಬಹಳಷ್ಟು ವಿದ್ಯಾವಂತಳಾಗ್ಲಿ, ನಾನು ಕಲ್ತಿಲ್ಲ ಆದ್ರೆ ಅವಳರ ಕಲ್ತು ಈ ನಮ್ಮ ಮನೆತನವನ್ನು ಬೆಳಗ್ಲಿ ಅಂತಕ್ಕಂಥದ್ದನ್ನ ಈ ಅನೇಕ ಪಾಲಕರು ನಮ್ಮ ಮುಂದೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ನೋಡಿ ವಿದ್ಯಾರ್ಥಿನಿಯರೇ, ಒಂದೇ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಿನ್ನೆ ದಿವಸ ಹಾಸನ ಜಿಲ್ಲೆಯಲ್ಲಿ ಅಶ್ವಿನಿ ಗೌಡಿ ಅಂತಕ್ಕಂಥ ವಿದ್ಯಾರ್ಥಿನಿ ನೋಡಿ, ಅವ್ರ ಅಪ್ಪ ಏನ್ ಮಾಡಿದಂತಂದ್ರೆ ಅವಳಿಗೆ ಇಂಜಿನಿಯರ್ ಕಲಿಸ್ಬೇಕಾದ್ರೆ ತನ್ನ 3 ಎಕರೆ ತೋಟವನ್ನು ಮಾರಿಬಿಟ್ಟ. ಆ ಇಂಜಿನಿಯರ್ ಪದವಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿನಿ ಹೊಳ್ಳಿ ತನ್ನ 1 ವರ್ಷದ ಪ್ಯಾಕೇಜ್, 2 ವರ್ಷದ ಪ್ಯಾಕೇಜ್ ಅನ್ನು ಬಳಸ್ಕೊಂಡು ತನ್ನ ತಂದೆಯ ಹುಟ್ಟುಹಬ್ಬಕ್ಕೆ ಅವನಿಗೆ 4 ಎಕರೆ ತೋಟವನ್ನು ಹಿಡಿದು ಗಿಫ್ಟ್ ಕೊಟ್ಲು. ಅದಕ್ಕೆ ನೀವು ಕೂಡ, ಯಾಕಂದ್ರೆ ಸಾಕಷ್ಟು ಇವತ್ತು ಸರ್ಕಾರ, ಸಮಾಜ, ಶಿಕ್ಷಕರು ಬಹಳಷ್ಟು ಅವಕಾಶವನ್ನು ಮಾಡಿಕೊಡ್ತಾರೆ. ಆ ಅವಕಾಶವನ್ನು ಬಳಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದವಾದಂಥ ಶಿಕ್ಷಣವನ್ನು ಪಡ್ಕೊಂಡ್ರೆ ನಾವು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಲು ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಬಂದಿರತಕ್ಕಂಥ ಈ ಪೋಷಕ ಶಿಕ್ಷಕರ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪೋಷಕರನ್ನ, ಪಾಲಕರನ್ನ ಮತ್ತೊಂದ್ಸಲ ಅಭಿನಂದಿಸುತ್ತಾ, ಹೀಗೆ ನಮ್ಮ ಶಾಲೆಯ ಮೇಲೆ ಬಹಳಷ್ಟು ಅಭಿಮಾನವನ್ನು ನೀಡ್ರಿ, ನಮ್ಮ ಶಾಲೆಯ ಮೇಲೆ ನಂಬಿಕೆ ನೀಡ್ರಿ. ಅದಕ್ಕೆ ಸುತ್ತಮುತ್ತಲು ಬೇರೆ ಬೇರೆ ಹೈಸ್ಕೂಲ್ ಕೂಡ ಆಗಿದ್ದಾವೆ. ಅದಕ್ಕೆ ನಿಮ್ಮೆಲ್ಲ ವಿದ್ಯಾರ್ಥಿನಿಯರನ್ನ ನಮ್ಮ ಶಾಲೆಗೆ ಕಳಿಸ್ತಕ್ಕಂಥದ್ದಾಗಬೇಕು. ಇಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಲು ನಾವೆಲ್ಲರೂ ಅತ್ಯಂತ ಪ್ರಬುದ್ಧರಾಗಿದ್ದೀವಿ. ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂತೀವಿ ಅಂತಕ್ಕಂಥ ಒಂದು ಎಲ್ಲ ಶಿಕ್ಷಕರ ಪರವಾಗಿ ಆಶಾಭಾವನೆಯನ್ನು ಹೊಂದುತ್ತಾ, ಹಾಗೆ ಪ್ರತಿ ವರ್ಷವೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ SSLC ಫಲಿತಾಂಶವನ್ನು ನಾವು ನೀಡ್ತಾ ಇದ್ದೇವೆ. ಹಾಗೆ ಈ ವರ್ಷವೂ ಕೂಡ ಮುಂದಿನ 2026ನೇ ಇಸ್ವಿಯಲ್ಲಿ ನಾವು ನಮ್ಮ ಶಾಲೆಯ ವತಿಯಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಮತ್ತು ನೀವೆಲ್ಲರೂ ಮೆಚ್ಚತಕ್ಕಂಥ ಒಂದು ಫಲಿತಾಂಶವನ್ನು ನೀಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡುತ್ತಾ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.